ನಾವು ಕರ್ತನಾದ ಯೇಸುಕ್ರಿಸ್ತನನ್ನು ಸ್ವೀಕರಿಸಿ ಅವನಲ್ಲೇ ಬದುಕ್ತಿದ್ದೇವೆ ಎಂಬ ಕಾರಣದಿಂದ ನಾವು ಯೇಸುಕ್ರಿಸ್ತನ ಮೂಲಕ ಅಬ್ರಹಾಮನ ಸಂತಾನರಾಗಿದ್ದೇವೆ. ನಾವು ಹಿಂದೆ ಅನ್ಯಜನರಾಗಿದ್ರೂ ಅವನನ್ನು ಸ್ವೀಕರಿಸಿದಾಗ ಅವನು ನಮಗೆ ತನ್ನ ಮಕ್ಕಳಾಗುವ ಗೌರವವನ್ನು ನೀಡಿದನು.
ದೈನಂದಿನ ಧ್ಯಾನ. ಆತನು ದೂತರಿಗೆ ಸಹಾಯ ಮಾಡುವುದಿಲ್ಲ, ಆದರೆ ಅಬ್ರಹಾಮನ ಸಂತಾನಕ್ಕೆ ಸಹಾಯ ಮಾಡ್ತಾನೆ. ಹೆಬ್ರುಗಳು 2 ಅಧ್ಯಾಯ 16 ವಚನ. ಯೆಹೋವ ದೇವರು ಅಬ್ರಹಾಮನನ್ನ ಕರೆಯುತ್ತಾ, ನಾನು ನಿನ್ನ ಸಂತಾನವನ್ನ ಆಶೀರ್ವದಿಸುತ್ತೇನೆ, ನಿನ್ನ ಮೂಲಕ ಭೂಮಿಯ ಎಲ್ಲಾ ಕುಟುಂಬಗಳು ಆಶೀರ್ವಾದ ಪಡೆಯುತ್ತವೆ ಎಂದು ಹೇಳಿದರು. ಒಂದು ದಿನ ಅವನು ಅಬ್ರಹಾಮನ್ನು ಹೊರಗೆ ಕರೆದುಕೊಂಡು ಹೋಗಿ, ಆಕಾಶವನ್ನು ನೋಡು, ನಕ್ಷತ್ರಗಳನ್ನ ಎಣಿಸು, ನಿನಗೆ ಸಾಧ್ಯವಾದರೆ ಎಣಿಸು ಎಂದು ಹೇಳಿದರು. ನಂತರ ಅವನವನಿಗೆ, ನಿನ್ನ ಸಂತಾನವು ಹೀಗೆ ಆಗ್ತದೆ ಎಂದು ಹೇಳಿದ. ಮತ್ತಾಯನು ಯೇಸುಕ್ರಿಸ್ತನ ವಂಶಾವಳಿಯನ್ನು ಅವನ ಜನನದ ಕುರಿತು ಬರೆಯುವಾಗ ಅವನನ್ನು ಅಬ್ರಹಾಮನ ಸಂತಾನ ಎಂದು ಉಲ್ಲೇಖಿಸುತ್ತಾನೆ. ಪ್ರೇರಿತ ಪೌಲನು ಆ ಸಂತಾನವೇ ಕ್ರಿಸ್ತನು ಎಂದು ಹೇಳುತ್ತಾನೆ. ಈಗ ಅಬ್ರಹಾಮನಿಗೂ ಅವನ ಸಂತಾನಕ್ಕೂ ವಾಗ್ದಾನಗಳು ಮಾಡಲ್ಪಟ್ಟವು. ಅವನು ಸಂತಾನಗಳಿಗೆ ಎಂದು ಅನೇಕರಂತೆ ಹೇಳಿಲ್ಲ, ಆದರೆ ಒಬ್ಬನಂತೆ ನಿನ್ನ ಸಂತಾನಕ್ಕೆ ಎಂದನು. ಆ ಸಂತಾನವೇ ಕ್ರಿಸ್ತನು. ಗಲಾತ್ಯರಿಗೆ 3 ಅಧ್ಯಾಯ 16 ವಚನ. ದೇವರು ತಂದೆ ಅಬ್ರಹಾಮನಿಗೆ ಸಹಾಯ ಮಾಡಿದ್ರು ಮತ್ತು ಅವನು ಸಂತಾನ ಎಂದು ಕರೆಯಲ್ಪಡುವ ಕ್ರಿಸ್ತನಿಗೂ ಸಹಾಯ ಮಾಡಿದ್ರು. ಆದ್ರಿಂದ ಇಲ್ಲಿ ದೇವರು ದೂತರಿಗೆ ಸಹಾಯದ ಕೈ ನೀಡಲಿಲ್ಲ, ಆದರೆ ಅಬ್ರಹಾಮನ ಸಂತಾನಕ್ಕೆ ಸಹಾಯದ ಕೈ ನೀಡಿದ್ರು ಎಂದು ಹೇಳಲಾಗಿದೆ. ದೇವರು ಅಬ್ರಹಾಮನ ಸಂತಾನಕ್ಕೆ ಸಹಾಯದ ಕೈ ನೀಡುತ್ತಾರೆ ಎಂಬ ಈ ವಾಗ್ದಾನವು ನಮ್ಮ ಜೀವನದಲ್ಲಿ ಹೇಗೆ ನೆರವೇರುತ್ತದೆ? ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆಯ ಮೂಲಕ ದೇವರ ಮಕ್ಕಳು. ನೀವೆಷ್ಟು ಜನರು ಕ್ರಿಸ್ತನಲ್ಲಿ ಬಾಪ್ತಿಸ್ಮ ಪಡೆದಿದ್ದೀರೋ ಅವರು ಕ್ರಿಸ್ತನನ್ನು ಧರಿಸಿದ್ದೀರು. ಇಲ್ಲಿ ಯಹೂದಿ ಅಥವಾ ಗ್ರೀಕ್ ಎಂಬ ಭೇದವಿಲ್ಲ, ದಾಸ ಅಥವಾ ಸ್ವತಂತ್ರ ಎಂಬ ಭೇದವಿಲ್ಲ, ಪುರುಷ ಅಥವಾ ಮಹಿಳೆ ಎಂಬ ಭೇದವಿಲ್ಲ. ಏಕೆಂದರೆ ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿದ್ದೀರಿ. ನೀವು ಕ್ರಿಸ್ತನವರಾದರೆ ನೀವು ಅಬ್ರಹಾಮನ ಸಂತಾನ ಮತ್ತು ವಾಗ್ದಾನದ ಪ್ರಕಾರ ವಾರಸುದಾರರಾಗಿದ್ದೀರಿ. ಗಲಾತ್ಯರಿಗೆ 3 ಅಧ್ಯಾಯ 26ರಿಂದ 29 ವಚನಗಳು. ಮೇಲಿನ ದೇವರ ವಾಕ್ಯದ ಪ್ರಕಾರ ನಾವು ಕರ್ತನಾದ ಯೇಸು ಕ್ರಿಸ್ತನನ್ನು ಸ್ವೀಕರಿಸಿ ಅವನಲ್ಲಿ ಬದುಕುತ್ತಿರುವುದರಿಂದ ನಾವು ಯೇಸು ಕ್ರಿಸ್ತನ ಮೂಲಕ ಅಬ್ರಹಾಮನ ಸಂತಾನರಾಗಿದ್ದೇವೆ. ನಾವು ಹಿಂದೆ ಅನ್ಯಜನರಾಗಿದ್ದರೂ ಅವನನ್ನು ಸ್ವೀಕರಿಸಿದಾಗ ಆತನು ನಮಗೆ ತನ್ನ ಮಕ್ಕಳಾಗುವ ಗೌರವವನ್ನು ನೀಡಿದನು. ನಾವು ಅವನ ಮಕ್ಕಳಾಗಿರೋದ್ರಿಂದ ನಾವು ಯೇಸು ಕ್ರಿಸ್ತನ ಮೂಲಕ ಅಬ್ರಹಾಮನ ಸಂತಾನರಾಗಿದ್ದೇವೆ. ಆದುದರಿಂದ ಅಬ್ರಹಾಮನಿಗೆ ನೀಡಲಾದ ವಾಗ್ದಾನಗಳು ಕ್ರಿಸ್ತ ಯೇಸುವಿನ ಮೂಲಕ ನಮಗೂ ಲಭ್ಯವಿವೆ. ಕರ್ತನು ಅಬ್ರಹಾಮನೊಂದಿಗೆ ಮಾಡಿದ ಒಡಂಬಡಿಕೆ ಇಂದು ನಮ್ಮ ಜೀವನದಲ್ಲಿಯೂ ಮುಂದುವರಿಯುತ್ತಿದೆ. ಯೇಸುಕ್ರಿಸ್ತನು ಈ ಭೂಮಿಯಲ್ಲಿ ಬದುಕಿದ್ದಾಗ ಆತನು ಸಂಪೂರ್ಣವಾಗಿ ತಂದೆಯ ಮೇಲೆ ಅವಲಂಬಿತನಾಗಿದ್ದನು. ತಂದೆ ಅವನಿಗೆ ಹೇಳಿದುದನ್ನೇ ಆತನು ಮಾತನಾಡ್ತಿದ್ದನು, ತಂದೆ ಮಾಡಿದುದನ್ನೇ ಆತನು ಮಾಡ್ತಿದ್ದನು. ಅಬ್ರಹಾಮನ ಸಂತಾನರಿಗೆ ಸಹಾಯ ಹಸ್ತ ನೀಡಿದನೆಂಬ ವಾಕ್ಯದಂತೆ ದೇವರಾದ ತಂದೆ ಅವನಿಗೂ ಸಹಾಯ ಹಸ್ತವನ್ನು ನೀಡಿದರು. ನಾವು ಅವನನ್ನು ರಕ್ಷಕರಾಗಿ ಸ್ವೀಕರಿಸಿದವರಿಗೆ ಆತನು ಇಂದಿಗೂ ಅವನ ಮೂಲಕ ನಮಗೆ ಸಹಾಯ ಮಾಡ್ತಾನೆ. ಅವನು ಸ್ವತಃ ಪ್ರಲೋಭನೆಯನ್ನು ಅನುಭವಿಸಿದ್ದರಿಂದ ಪ್ರಲೋಭಿತರಾಗುವವರಿಗೆ ಸಹಾಯ ಮಾಡಲು ಸಮರ್ಥನಾಗಿದ್ದಾನೆ. ಹೆಬ್ರುಗಳು 2 ಅಧ್ಯಾಯ 18 ವಚನ. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧಾತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೆನ್.